ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಚೆನ್ನಾಗಿದ್ದೀನಿ, ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ಆ ಕಂಡೀಷನಲ್ಲಿದ್ದೀನಿ ಈಗ. ಗೈಸ್, ನಾನು on shakthi ಮಾಲೆ ಹಾಕ್ಕೊಂಡು ಹೋಗಿದ್ನಲ್ಲ, ಆ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. on shakthi ಮಾಲೆ ಹಾಕ್ಕೊಂಡು ವಾಪಸ್ ಬರಬೇಕಾದ್ರೆ ಇದೆಲ್ಲ ನಾವೇ ಅಲ್ಲಲ್ಲೇ ಕಾಲಭೈರವ ದೇವಸ್ಥಾನ ಅಂತ ಇದೆ, ಆನ್ the way ಬರಬೇಕಾದ್ರೆ ಅಲ್ಲಿ ಬಸ್ನ ನಿಲ್ಲಿಸಿ ಮಧ್ಯಾಹ್ನಕ್ಕೆ ಊಟ ಎಲ್ಲ ರೆಡಿ ಮಾಡ್ತಾಯಿದ್ರು. ಭಟ್ರನ್ನೂ ಕರ್ಕೊಂಡೋಗಿದ್ರು. ನಮಗೆ ಮಾಲೆ ಹಾಕೋಕ್ಕೆ ಬಸ್ ಫೆಸಿಲಿಟೀಸ್ ಆಗಿರ್ಬೋದು, ಊಟದ ಫೆಸಿಲಿಟೀಸ್ ಎಲ್ಲ ಜವಾಬ್ದಾರಿನ ವಹಿಸ್ಕೊಂಡಿದ್ದು ನಮ್ಮೂರಲ್ಲಿರುವಂತಹ ಶೋಭಮ್ಮ ಮತ್ತು ಗೋಪಾಲಪ್ಪ. ಇವ್ರ ಹೆಸ್ರು ಮೆನ್ಷನ್ ಮಾಡಲೇಬೇಕು. ವರ್ಷ ವರ್ಷ ಇವ್ರ ಜೊತೆನೇ ನಾವೆಲ್ಲ ಒಂದು ಬಸ್ ಫುಲ್ ಮಾಡ್ತಾರೆ. ಮೊದಲೆಲ್ಲ ಎರಡೆರಡು ಬಸ್, ಮೂರು ಮೂರು ಬಸ್ ಮಾಡಿಕೊಂಡು ಎಲ್ಲ ಮೇಂಟೆನೆನ್ಸ್ ಎಲ್ಲ ಕರ್ಕೊಂಡು ಎಲ್ಲರದು ಜವಾಬ್ದಾರಿ ಅವ್ರ ತಲೆ ಮೇಲೆ ಹೊತ್ಕೊಂಡು ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾಯಿದ್ರು. ಸೇಫಾಗಿ ಹೋಗಿ ಸೇಫಾಗಿ ಬರ್ತಾಯಿದ್ರು ಅಂತೆ. ಈ ಸರಿನೇ ಅಂತೆ ಅಂತ ಯಾಕೆ ಹೇಳಿದೆ ಅಂತ ಮುಂದಿನ ಸಿಗ್ತಾ ಇರ್ತೀನಿ. Because of ಹೋಗ್ತಾ ಚೆನ್ನಾಗಿ ಆಟ ಆಡ್ಕೊಂಡು ನಗ್ನಾಗ್ತಾ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಈ ಸರಿ ಬರ್ತಾ ನನ್ನ ಕಾಲು ಇಂಜುರಿ ಆಗೋಯ್ತು, ಅದಕ್ಕೆ ಹೇಳ್ದೆ ಹೋಗ್ತಾರಂತೆ ಅಂತ ಕ್ಲಾರಿಟಿ ಸಿಕ್ತು ಅಂತ ಅನಿಸುತ್ತೆ. ನಾವು ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಮಧ್ಯಾಹ್ನ ಮುದ್ದೆ, ಇದ್ಕಿದ ಬೇಳೆ ಸಾರು, ಶಾವಿಗೆ ಪಾಯಸ, ಅನ್ನ, ರಸ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಬೆಳಿಗ್ಗೆ ತಿಂಡಿ ಆಗಿರ್ಬೋದು, ಮಧ್ಯಾಹ್ನ ಊಟ ಆಗಿರ್ಬೋದು, ರಾತ್ರಿ ಊಟ ಆಗಿರ್ಬೋದು, ಯಾವುದೇ ಥರ ತೊಂದರೆ ಆಗಲಿಲ್ಲ. ಬಿಸಿ ಬಿಸಿ ಊಟನೇ, ವೆರೈಟಿ ವೆರೈಟಿ. ಒಂದಿನ ಬೋಂಡ ಹಪ್ಳ, ಒಂದಿನ ಅನ್ನ ರಸ, ಒಂದಿನ ಮುದ್ದೆ ಸಾರು, ಚಿತ್ರಾನ್ನ, ಪಲಾವ್ ಅಂತೆ ಈ ಥರ ಎಲ್ಲ ಕೊಟ್ಟರು. ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನಾನು ಬರ್ತಾ ಬೀಚಲ್ಲಿ ನನ್ನ ಕಾಲು ಎಡವಟ್ಟು ಮಾಡಿಕೊಂಡು ಫುಲ್ ಇಂಜುರಿ ಆಗಿಬಿಟ್ಟು ಕೆಳಗೆ ಕೂರಂಗಿಲ್ಲ, ಮೇಲೇರಂಗಿಲ್ಲ, ಫುಲ್ಲು ರೇಗಿಸ್ತಾಯಿದ್ರು ನನ್ನನ್ನಂತೂ. ಏ ಕೂತ್ಕೊಳ್ಳಮ್ಮ, ನಾಟಕ ಮಾಡ್ತಾಯಿದ್ಯಾ ಅಂತೆಲ್ಲ ರೇಗಿಸ್ತಾಯಿದ್ರು. ನನ್ನ ಕಷ್ಟ ನಂದಾಗಿತ್ತು. ಅಂದರೆ ಅವರು ರೇಗಿಸ್ತಾ ಇದ್ದಾರೆ, ಬೈ ಗ್ರಿಪ್ ಮೇಲೆ ಏನಾದರೂ ಎದ್ದೇಳ್ತೀನೋ ರೇಗಿಸ್ಬೇಕು ಅಂತ ರೇಗಿಸ್ಲಿಲ್ಲ. ಅದೇ ಇಂಡೈರೆಕ್ಟಾಗಿ ಏನಾದರೂ ಎದ್ದು ಬಿಡ್ತಾಳೇನೋ ನಾವು ಅನ್ನೋ ಮಾತಿಗೆಲ್ಲ ಏನಾದರೂ ಅದನ್ನು ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ತು, ಇವರೆಲ್ಲ ಹಿಂಗೆ ಅಂತ ಇದ್ದಾರಲ್ಲಪ್ಪ ತಾಳು ಎದ್ದು ಬಿಡೋಣ ಅನ್ನೋ ಛಲದಿಂದ ಏನಾದರೂ ಎದ್ದೇಳ್ತೀನೇನೋ ಅಂತ ಅವರೆಲ್ಲ ಆ ಥರ ಟೀಸ್ ಮಾಡಿದ್ದಾರೆ. ಬಟ್ ನನ್ನ ಕಷ್ಟ ನನಗೆ ಮಾತ್ರ ಗೊತ್ತಿತ್ತು ಎಷ್ಟು ಪೇಯ್ನ ಅನುಭವಿಸಿದ್ದೀನಿ ಅಂದ್ಬಿಟ್ಟು. ಗೈಸ್, ಏನಾಗ್ಬಿಡ್ತು ಗೊತ್ತಾ, ಕಾಲು ಬೆಂಡ್ ಅನ್ನೋದೇ ಬರ್ದಿರೋ ಆಗೋಯ್ತು. ನನ್ನ ಪೇಯ್ನ್ ಅವತ್ತಂತೂ ನರಕ ಅನುಭೋಗಿಸ್ಬಿಟ್ಟೆ. ದೂರ ಬೇರೆ ಇದ್ದೆ. ಏನಾದರೂ ನಿಯರ್ ಒಂದು 15, ಒಂದು 50-100 ಕಿಲೋಮೀಟರ್ಸ್ ಏನಾದರೂ ಇದ್ದಿದ್ರೆ ಹಸ್ಬೆಂಡಿಗೆ ಕಾಲ್ ಮಾಡಿಬಿಟ್ಟು ಬಂದುಬಿಟ್ರಿ, ನನ್ನಿಂದ ಆಗ್ತಿಲ್ಲ ಅಂತ ಕಾಲ್ ಮಾಡಿಬಿಡ್ತಿದ್ದೆ. ಇದು ನಿಯರ್ ಒಂದು 300 ಕಿಲೋಮೀಟರ್ಸ್ ಆಫ್ಟರ್ ದೂರ ಇರೋದ್ರಿಂದ ಆಗಲಿಲ್ಲ. ಪೇಯ್ನ್ ತಿನ್ನಲೇಬೇಕಾಯಿತು, ಅನುಭೋಗಿಸ್ಲೇಬೇಕಾಯಿತು. ಗೈಸ್, ಮಧ್ಯಾಹ್ನ ಊಟಕ್ಕೆ ಹೇಳದ್ನಲ್ಲ ಆಗಲೇ, ಕಾಲಭೈರವನ ದೇವಸ್ಥಾನದ ಹತ್ರ ನಾವು ಮುದ್ದೆ, ಅನ್ನ, ಸಾರು, ಹಿತ್ಕಿದ ಬೇಳೆ ಸಾರು, ಶಾವಿಗೆ ಪಾಯಸ, ಅನ್ನ ರಸ ಈ ಥರ ಎಲ್ಲ ಮಾಡಿಸಿದ್ರು. ತುಂಬ ಅದ್ಭುತವಾಗಿತ್ತು ಊಟ. ಎಲ್ಲರೂ ಕೆಳಗೆ ಕೂತ್ಕೊಂಡು ತಿಂದರೆ, ನನಗಂತೂ ಕೆಳಗೆ ಕೂರಕ್ಕೆ ಆಗ್ತಿರ್ಲಿಲ್ಲ ಗೈಸ್. ನಿಂತ್ಕೊಂಡು ಕಾಲ ಹಾಕಿದ್ದೀನಿ. ನಿಂತ್ಕೊಂಡ್ರೆ ಕಾಲನ್ನ ಮೇಲೆ ಭಾರ ಬಿಡೋಂಗಿಲ್ಲ, ಕಾಲಂತೂ ದಟ್ಟವಾಗಿ ಊತ ಬಂದ್ಬಿಡ್ತು. ಬೇಡ ನನ್ನ ಕತೆ ನೋಡ್ತಾ ಇದ್ದೀರಾ, ಇಲ್ಲಿ ನಿಂತ್ಕೊಂಡಿದ್ದೀನಿ. ಅದು ಸಪೋರ್ಟ್ ಬೇಕಾಗಿತ್ತು. ಅವರು ಇವರೇ ನಮ್ಮದೆಲ್ಲ ಟ್ರಿಪ್ನ ವಹಿಸ್ಕೊಂಡಿದ್ದಿದ್ದು ಮೇಯ್ನ್ ಇವರೇನೆ, ಮೇಯ್ನ್ ಪಿಲ್ಲರು.
ಎಲ್ಲರೂ ಟೀಸ್ ಮಾಡ್ತಾಯಿದ್ರು, ಏ ಕೂತ್ಕೊಳ್ಳಮ್ಮ ಕೆಳಗೆ ಅಂತ. ನನ್ನ ಕಷ್ಟ ನಂದಾಗಿತ್ತು, ಕೂರಂಗೆ ಆಗ್ತಾಯಿರಲಿಲ್ಲ. ಸೆಕೆಂಡ್ ಡೇ ಫುಲ್ಲು ನನ್ನ ಜರ್ನಿ ಫುಲ್ ಬಸ್ಸಲ್ಲೇ ಮುಗಿಸಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಇಳಿಯೋದು ಹತ್ತೋದು ಅಂದರೆ ಒಂದು ದೇವ್ರ ಕಂಡು ನನಗೆ, ಈ ದೇವರೇ ಇಷ್ಟೊಂದು ಪನಿಷ್ಮೆಂಟ್ ಬೇಕಾ ನನಗೆ, ಇಷ್ಟೊಂದು ಕಷ್ಟಪಟ್ಟು ವಾಶ್ರೂಮ್ಸ್ಗೆಲ್ಲ ಇಳಿಲೇಬೇಕಿತ್ತು, ಹತ್ತಲೇಬೇಕಿತ್ತು. ಆವಾಗಂತೂ ಪಾಪ ನನ್ನ ತಂಗಿದು ನಮ್ಮ ಅಕ್ಕಂದು ಕುತ್ತಿಗೆ ಎಲ್ಲ ಹಿಸ್ಕ್ಬಿಟ್ಟಿದ್ದೀನಿ. ನನ್ನ ವೆಯ್ಟೆಲ್ಲ ಅವ್ರ ಮೇಲೆ ಹಾಕಿ ಇಳಿಸ್ಕೋಬೇಕಿತ್ತು ಕಾಲನ್ನ, ಇಲ್ಲಾಂದ್ರೆ ಕಾಲ ಮೇಲೆ ವೆಯ್ಟ್ ಬೀಳಂಗಿರಲಿಲ್ಲ. ಅಷ್ಟೊಂದು ಕಷ್ಟ ಆಗ್ಬಿಡ್ತಿತ್ತು. ಎಲ್ಲ ಆದಮೇಲೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಗೋಲ್ಡನ್ ಟೆಂಪಲ್ನ ರೀಚ್ ಆದ್ವಿ. ಆ ಗೋಲ್ಡನ್ ಟೆಂಪಲ್ ಹತ್ರ ಎಲ್ಲ ಕೆಳಗಡೆ ನಿಂತ್ಕೊಂಡು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಡ್ಯಾನ್ಸ್ ಮಾಡ್ತಾಯಿದ್ರೆ ಒಳಗಡೆ ಎಷ್ಟು ಡಿಪ್ರೆಷನ್ಗೆ ಹೋಗಿದ್ದೀನಿ ಗೊತ್ತಾ ಗಾಯ್ಸ್. ಅಳಂಗಿಲ್ಲ ಎಲ್ಲರ ಮುಂದೆ, ಯಾಕೆ ಅಳ್ತಾ ಇದೆಯಾ ಯಾಕೆ ಅಳ್ತಾ ಇದೆಯಾ ಅಂತ ಕೇಳ್ತಾರೆ. ಕಣ್ಣೀರು ಕಾಣಲ್ಲ, ಒಳಗಡೆನೆ ಎಷ್ಟು ಪೇಯ್ನ ನುಂಗಿ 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 ಫುಲ್ಲು ಡಿಪ್ರೆಷನ್ ಮೂಡ್ಗೆ ಹೋಗ್ಬಿಟ್ಟೆ. ಅವರೆಲ್ಲ ಹಾಡ್ತಾಯಿದ್ರೆ ನನಗೂ ಹಾಡಬೇಕನ್ಸುತ್ತೆ. ಆ ಮೈಕ್ ಸೌಂಡ್ಗೆ, ಆ ಸೌಂಡ್ ಬಾಕ್ಸ್ಗೆ, ಎಕೋಗೆ ಬಾ ಎಷ್ಟು ಕಾಲು, ನನ್ನ ಕಾಲು ಚೆನ್ನಾಗಿದ್ರೆ ನಾನು ಹಂಗೆ ಆಡ್ಬೋದಾಗಿತ್ತಲ್ಲ ದೇವರೇ, ಯಾಕೆ ನಾನು ಏನು ಕಡಿಮೆ ಮಾಡಿದ್ದೀನಿ ನಿಮಗೆ, ನನಗೆ ಯಾಕೆ ಈ ಥರ ಮಾಡಿಬಿಟ್ರಿ ಅಂತ ಒಳಗಡೆನೆ ಎಷ್ಟು ಕುಗ್ಬಿಟ್ಟಿದ್ದೀನಿ ಅಂದರೆ ಅಷ್ಟೊಂದು ಕುಗ್ಬಿಟ್ಟಿದ್ದೀನಿ ಗಾಯ್ಸ್. ಇವರೆಲ್ಲ ಡ್ಯಾನ್ಸ್ ಆಡಬೇಕಾದ್ರೆ ನನಗೂ ಕಾಲು ಎಳೆಯುತ್ತೆ, ಡ್ಯಾನ್ಸ್ ಮಾಡಬೇಕು. ಬರೀ ನಾನೇನು ಡ್ಯಾನ್ಸರಲ್ಲ, ಬಟ್ ಆದರೂ ನಮಗೆ ಬರೋ ಸ್ಟೆಪ್ಸ್ನಾದರೂ ನಾವು ಡ್ಯಾನ್ಸ್ ಮಾಡಬೇಕು, ಆಟ ಆಡಬೇಕು, ಎಂಜಾಯ್ ಮಾಡಬೇಕು ಅನ್ನೋದು ನನಗೆ ಸಿಕ್ಕಾಪಟ್ಟೆ ಆಸೆ. ಬಟ್ ನನಗೆ ಯಾವುದೇ ಥರ ಆಸೆನ ನೆರವೇರಿಸ್ಕೊಳ್ಳೋದಕ್ಕೆ ಆಗಲಿಲ್ಲ. ಫುಲ್ಲು ಕುಗ್ಗುಬಿಟ್ಟೆ ನಾನಂತೂ. ನ್ಯೂ ಇಯರ್ ಸೆಲೆಬ್ರೇಷನ್ಗೂ ಇಲ್ಲ, ನ್ಯೂ ಇಯರ್ ದಿನ ನಾನು ಸ್ನಾನನೇ ಮಾಡಲಿಲ್ಲ ಬಿಡಿ, ಅಷ್ಟೊಂದು ಮೂಡ್ ಆಫ್ ಆಗಿಬಿಟ್ಟಿತ್ತು. ಕಾಲು ಒಬ್ಬರು ಸಪೋರ್ಟ್ ಬೇಕಾಗಿತ್ತು ನನಗೆ, ಕಾಲು ಎತ್ತಕ್ಕೂ ಇಳ್ಸೋಕ್ಕೂ ಅಷ್ಟೊಂದು ಸ್ವೆಲ್ಲಿಂಗ್ ಬಂದ್ಬಿಡ್ತು, ಅಷ್ಟೊಂದು ಪೇಯ್ನ್ ಬಂದ್ಬಿಡ್ತು, ಕಾಲು ಬೆಂಡಾಗ್ದಂಗೆ ಆಗೋಯ್ತು. ನೋಡಿ ಇವರೆಲ್ಲ ಆಟ ಆಡಬೇಕಾದ್ರೆ ನನಗಂತೂ ತುಂಬ ಎಷ್ಟು ಹೊಟ್ಟೆ ಉರ್ಸ್ಕೊಂಡಿದ್ದೀನಿ ಗೊತ್ತಾ, ಇವರೆಲ್ಲ ಆಟ ಆಡ್ತಾಯಿದ್ದಾರೆ, ನನಗೆ ಆಟ ಆಡೋಕ್ಕಾಗಲಿಲ್ಲ, ನಾನು ಎಂಜಾಯ್ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಯಾಕಪ್ಪ ದೇವರೇ ಈ ಥರ ಮಾಡಿಟ್ಟೆ ನನ್ನನ್ನು, ನಾನೇನು ತಪ್ಪು ಮಾಡಿದ್ದೀನಿ ನಿನಗೆ, ನಿನ್ನ ಸೇವೆಯಲ್ಲಿ ನಾನೆಲ್ಲ ಮಾಡಿ ಬಂದರೂ ನನಗೆ ಯಾಕೆ ಈ ಪನಿಷ್ಮೆಂಟ್ ಕೊಟ್ಟೆ? ಕಾಲು ಯಾಕೆ ಅಟ್ಲೀಸ್ಟ್ ಬೆಂಡಾದರೂ ಆಗಲಿಲ್ಲ ಗೈಸ್. ಆ ಬೆಂಡ್ ಆಗದೆ ಇರೋದೇ ನನಗೆ ಸಿಕ್ಕಾಪಟ್ಟೆ ಪೇಯ್ನ್ ಬಂದ್ಬಿಡ್ತು. ಅಳಂಗಿಲ್ಲ, ನುಂಗಂಗಿಲ್ಲ, ಬೈಯಂಗಿಲ್ಲ. ನನಗಂತೂ ಜೀವ ಜೀವ ಹೋಗಿ ವಾಪಸ್ ಬಂದಂಗೆ ಆಗ್ಬಿಡ್ತು ಗಾಯ್ಸ್ ನಿಜವಾಗ್ಲೂ. ಅಲ್ಲಿ ಗೋಲ್ಡನ್ ಟೆಂಪಲಲ್ಲಿ ಅವರು ಇವ್ರು ಇರ್ತಾರಲ್ಲ ಮಂಗಳಾಮುಖಿಯರು, ಅವ್ರು ಬಂದ್ಬಿಟ್ಟು ಕಾಲನ್ನ ಮಸಾಜ್ ಮಾಡ್ತೀನಿ ಅಂತಾರೆ, ಬಾಯಿ ಮುಚ್ಚು ಅಂತಾರೆ, ಕಿರ್ಚಬೇಡ, ನಾನು ಮಂತ್ರ ಹಾಕ್ತೀನಿ, ನಾನು ಮಸಾಜ್ ಮಾಡ್ತೀನಿ, ಸರಿಯಾಗತ್ತೆ ನಿನ್ನ ಕಾಲು, ಏನೂ ಆಗಲ್ಲ, ಒಳ್ಳೆಯದಾಗತ್ತೆ ಅಂತೆಲ್ಲ ಹೇಳ್ತಾರೆ. ಅವರೆಲ್ಲ ಕಾಲನ್ನ ಮಸಾಜ್ ಮಾಡಬೇಕಾದ್ರೆ ಎಷ್ಟು ಪೇಯ್ನ್ ಆಗ್ತದೆ, ಪೇಯ್ನಪ್ಪ ಅಂತ ಕಿರ್ಚಿದ್ರೆ ಇಶ್ ಅಂತಾರೆ, ಬಾಯಿ ಸುಮ್ಮನೆ ಇರು, ಸೈಲೆಂಟಾಗಿರು ಅಂತಾರೆ. ದೇವರೇ ಇವ್ರು ಯಾಕೆ ಬಂದು ನನ್ನ ಕಾಲು ಮುಟ್ಕೊಂಡ್ರಪ್ಪ, ನನಗೆ ಯಾಕೆ ಈ ಪನಿಷ್ಮೆಂಟ್ ಕೊಡ್ತಾಯಿದ್ದಾರೆ ಅಂತೆಲ್ಲ ಅನ್ನಿಸ್ಬಿಡ್ತು ನನಗೆ ನಿಜವಾಗ್ಲೂ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಬಸ್ಸಲ್ಲಿಂದ ಕೆಳಗೆ ಕಾಲಿಡೋಕ್ಕಾಗಲಿಲ್ಲ ಗೈಸಲ್ಲಿ ಬಂದು ಯಜಮಾನ್ರಷ್ಟಲ್ಲಿ ಪಾಪ ಕಾರ್ಗೆ ಎತ್ತಿದ್ದಾರೆ ನನ್ನನ್ನು, ಬಸ್ಸಿಂದ ಎತ್ಕೊಂಡು ಇಳಿಸ್ಕೊಂಡು ಹಿಡ್ಕೊಂಡು ಹೋಗಿ ಕಾರಲ್ಲಿ ಕೂರಿಸ್ಕೊಂಡು ಎಂಜಾಯ್ ಮಾಡಿದ್ರು. ಇವರೇ ನೈಟ್ ನೋಡಿ. ನಾವೆಲ್ಲ ಆ್ಯಕ್ಚುಲಿ ಒಂದು 2 ಇಯರ್ಸಿಂದ 3 ಇಯರ್ಸಿಂದ ಈ ಥರ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಬಿಟ್ಟು ಬರ್ಡೇ ಪಾರ್ಟಿ, ಅಯ್ಯೋ ಜನ್ವರಿ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡ್ತಿದ್ವಿ. ನಾನು ಈ ಇಯರ್ ಮಿಸ್ಸು, ಲಾಸ್ಟ್ ಇಯರ್ ಕುಮಾರಣ್ಣ ಮಿಸ್ಸು, ಈ ಇಯರ್ ನಾನೇ ಮಿಸ್ಸು. ಗೈಸ್, ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.